ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ವೀರಶೈವನಾದೊಡೆ ಪರಸ್ತ್ರೀ ಪರಧನಗಳ ಮುಟ್ಟದಂತಿರಬೇಕು, ಎಂದೂ ಪರಹಿಂಸೆಯ ಗೈಯದಂತಿರಬೇಕು, ಒಡಲಳಿದಡೆಯೂ ಹಿಡಿದಾಚರಣೆಯ ಬಿಡದಂತಿರಬೇಕು, ಇಂತಿ ವೀರಾಚಾರವು ನೆಲೆಗೊಳ್ಳದೆ ವೀರವಂಶದಲ್ಲಿ ಹುಟ್ಟಿದ ಮಾತ್ರಕ್ಕೆ ವೀರಶೈವನೆಂತೆಪ್ಪೆನಯ್ಯ ಕೂಡಲ ಚನ್ನಸಂಗಮದೇವ ಅಂಥೇಳಿ ಉಳವಿಯ ಚನ್ನಬಸವಣ್ಣನವರು ಬಹಳ ಸುಂದರವಾಗಿ ವೀರಶೈವ ಅಂಥೇಳಿಕರ ಯಾರನ್ನು ಕರಿಬೇಕು? ಇದು ಯಾವುದೋ ಒಂದು ಪಂಗಡಕ್ಕೆ ಸಂಬಂಧಪಟ್ಟಂಥದ್ದಲ್ಲ, ಇಡೀ ಮಾನವ ಕುಲಕ್ಕೆ ಸಂಬಂಧಪಟ್ಟಂಥದ್ದು. ಯಾರು ಪರಸ್ತ್ರೀಯನ್ನು ಪರರ ಸಂಪತ್ತನ್ನು ಕನಸಿನೊಳಗೂ ಮುಟ್ಟುವುದಿಲ್ಲ, ಯಾರು ಯಾವುದೇ ರೀತಿಯಿಂದ ಹಿಂಸೆಯನ್ನು ಮಾಡೋದಿಲ್ಲ, ಯಾರು ತಮ್ಮ ಒಂದು ತತ್ವ ಪಾಲನೆಯನ್ನು ತಮ್ಮ ಒಂದು ಧರ್ಮ ಪಾಲನೆಯನ್ನು ನಿಷ್ಠೆಯಿಂದ ಮಾಡ್ತಾರಲ್ಲ, ಇವರು ವೀರಶೈವರ ಹೊರತಾಗಿ ವಿಶೇಷವಾದಂಥ ಒಂದು ಪಂಗಡದಲ್ಲಿ ಜನಿಸಿದವರಿಗೆ ಹೆಂಗೆ ವೀರಶೈವ ಅಂತ ಅನ್ನಬೇಕು ಅಂತಂದಾರ. ಈ ಕೆಲಸಗಳನ್ನು ಮಾಡ್ಬೇಕ್ರಿ. ನಿಜಗುಣ ಶಿವಯೋಗಿಗಳು ಅದನ್ನು ಹೇಳಿದರು, ದುರಿತ ಕರ್ಮವನ್ನೊಲ್ಲದಿರೋ ಪುಣ್ಯವನ್ನೇ ಮಾಡು ಅಂತ ಹೇಳ್ಕಾರ. ನೀ ಪುಣ್ಯದ ಕೆಲಸ ಮಾಡಿದಪ್ಪ ಅಂದ್ರೆ ನೀನ ವೀರಶೈವ. ಅದಕ್ಕೆ ನಾವೆಲ್ಲರೂ ಏನು ಮಾಡ್ಬೇಕಂತಂದ್ರೆ ಪರಸ್ತ್ರೀಯ ಮ್ಯಾಲ ಪರರ ಸಂಪತ್ತಿನ ಮ್ಯಾಲ ಎಂದೂ ನಾವು ಏನು ಮಾಡ್ಬೇಕಂದ್ರೆ ಕಣ್ಣಿಡಬಾರ್ದು, ಎಂದೂ ನಾವು ಹಿಂಸೆಯನ್ನು ಮಾಡಬಾರ್ದು. ಏನು ನಾವು ಒಂದು ತತ್ವವನ್ನು ಹಿಡ್ಕೊಂಡು ಬಂದೀವಿ ಅದನ್ನು ಪಾಲಿಸ್ಕೊತ ಹೋಗೋದು. ಕೆಲವು ಜನ ನನಗೆ ಕೇಳ್ತಿರ್ತಾರೆ, ನೀ ಇಷ್ಟೆಲ್ಲ ಹೇಳ್ತಿ ಮಾಡ್ತಿ, ನಿನಗೆ ಎಷ್ಟು ಕಷ್ಟ ಐತಿ, ದೇವ್ರಂದ್ರೆ ಏನು ನೋಡೋದಿಲ್ಲ, ಮಾಡಬಾರ್ದು ಅನ್ಯಾಯಗಳನ್ನು ಮಾಡ್ತಾರೆ, ಅವ್ರು ಎಷ್ಟು ಆರಾಮದಿಂದ ಇರ್ತಾರೆ.
ದಿನ ನಿನಗೆ ಎಷ್ಟು ಮಂದಿ ಫೋನ್ ಮಾಡ್ತಾರ, ನಿನಗೆ ಯಾರ್ಯಾರು ರೊಕ್ಕ ಕೊಡ್ತಾರನ ಅಂತ ನನ್ನ ಕೇಳ್ತಾರ್ರಿ, ಬಿಡುದಿಲ್ಲ ಜನ. ಅದಕ್ಕೆ ನಾ ಯಾರೋ ಕೇಳಲಿ ಅಥವಾ ರೊಕ್ಕ ಕೊಡಲಿ ಅಂತ ಹೇಳೋದಿಲ್ಲಪ್ಪ. ನನ್ನ ಮನಸ್ಸಿಗೆ ಆನಂದ ಆ ಸದ್ಗುರುನಾಥನನ್ನು ಗುಣಗಾನ ಮಾಡೋದು ನನ್ನ ಮನಸ್ಸಿಗೆ ಆನಂದ ಒಂದನೇದ್ದು. ಎರಡನೇದ್ದು, ಅವರು ಸುಖ ಅನುಭವಿಸಕತ್ತಾರಲ್ಲ, ಅದು ಶಾಶ್ವತವಾದ ಸುಖ ಅಲ್ಲ. ನಾವು ಏನು ಈ ಪರಮಾತ್ಮನ ಚಿಂತನೆಯನ್ನು ಮಾಡಿ ಅನುಭವಿಸಕತ್ತೇವಲ್ಲ, ಈ ಸುಖದ ಮುಂದೆ ಆ ಸುಖ ಏನೂ ಅಲ್ಲ. ಎಂತಹ ಒಂದು ಪರಿಸ್ಥಿತಿ ಇರ್ತೈತಿ ಮನುಷ್ಯಾಗಂದ್ರೆ ಹೇಳ್ತೀನಿ, ಈ ಪ್ರಾರಬ್ಧ ಭೋಗ ಅನ್ನೋದು ನಮ್ಮ ಬೆನ್ನು ಹತ್ತಿ ಬಂದಿರ್ತೈತ್ರಿ. ಅದಕ್ಕೆ ನಾವು ಇನ್ನೊಬ್ಬರನ್ನ ನೋಡಿ ಜೀವನ ಮಾಡಿ ಉಪಯೋಗ ಇಲ್ಲ. ನಮ್ಮ ಜೀವನವನ್ನು ನಮಗೆ ಹೆಂಗೆ ಪರಮಾತ್ಮ ಅನುಗ್ರಹಿಸಿದಾನಲ್ಲ, ಅದರೊಳಗೆ ಸಮಾಧಾನ ಪಟ್ಕೊಳ್ಳಾಕ ಪ್ರಯತ್ನ ಮಾಡೋದು. ನನ್ನ ಪುಣ್ಯದ ಬಲವಾಗಿ ನನಗಿದನ್ನು ಅನುಗ್ರಹಿಸಿದ, ಅವರ ಪುಣ್ಯದ ಬಲವಾಗಿ ಅವರಿಗೆ ಅದನ್ನು ಅನುಗ್ರಹಿಸಿದ. ಭಾಳ ಬುದ್ಧಿವಂತ ಇದ್ದಪ್ಪ ಅಂದ್ರೆ ಅವನಿಂದ ಕಲ್ಕೊಳ್ಳೋದು. ನಮಗಿಂತ ಒಂದು ಸ್ವಲ್ಪ ದಡ್ಡದಾನಂತ ಗೊತ್ತಾತಂದ್ರೆ ನಮ್ಮೊಳಗಿದ್ದಂಥ ಜ್ಞಾನವನ್ನು ಅವಾಗ ಸ್ವಲ್ಪ ಕೊಡೋದು. ನಮಗಿಂತ ದೊಡ್ಡವನಿಂದನೂ ನಮ್ಮ ಜೀವನಕ್ಕೆ ಅನುಕೂಲ ಮಾಡ್ಕೊಳ್ಳೋದು, ನಮಗಿಂತ ಸಣ್ಣವನಿಂದನೂ ಸಹಿತ ನಮ್ಮ ಜೀವನಕ್ಕೆ ಅನುಕೂಲ ಮಾಡ್ಕೊಳ್ಳೋದು. ಇದೇ ಜೀವನ. ಇಷ್ಟು ಮಾಡೋಕೆ ನಮಗೆ ಏನು ತೊಂದರೆ ಐತಿ? ನಾವು ನೌಕರಿ ಮಾಡ್ಕೊತನೇ ಇರವಲ್ವಿ, ನಾವು ಉದ್ಯೋಗದೊಳಗನ ಇರವಲ್ವಿ, ನಾವು ಹೊಲದೊಳಗೆ ಇರವಲ್ವಿ, ನಾವು ಕುರಿ ಕಾಯವಲ್ವಿ, ನಾವು ದನಗಳನ್ನು ಕಾಯವಲ್ವಿ. ನಮ್ಮ ನಮ್ಮ ಕಾಯಕ ಏನೈತೋ ಅದನ್ನು ಮಾಡ್ಕೋತ ಒಂದು ನಂಬಿಕೆಯನ್ನು ಇಟ್ಟುಬಿಡೋದು ಪರಮಾತ್ಮನ ಮೇಲೆ. ಯಾವುದೋ ಒಂದು ದಿವ್ಯವಾದ ಶಕ್ತಿ ಐತಿ, ಆ ಶಕ್ತಿ ನಮ್ಮನ್ನು ರಕ್ಷಣೆ ಮಾಡ್ತೈತಿ. ಇಷ್ಟ ಮನುಷ್ಯನೊಳಗೆ ಗಟ್ಟಿ ಮಾಡಿಕೊಂಡು ಜೀವನ ಸಾಗಿಸೋದ್ರಿ. ಎಲ್ಲ ಕಡೆಯಿಂದ ತೊಂದರೆ ಬರ್ತಿರ್ತಾವೆ, ಮಾನಸಿಕವಾಗಿ, ಸಾಮಾಜಿಕವಾಗಿ, ಲೌಕಿಕವಾಗಿ, ಅಲೌಕಿಕವಾಗಿ ಎಲ್ಲ ಕಡೆಯಿಂದನೂ ಸಹಿತ ತೊಂದರೆ ಬರ್ತಿರ್ತಾವೆ. ಕೃಷ್ಣ ಭಗವಂತ ಹೇಳ್ತಾನ, ಯಾರು ನನ್ನನ್ನು ನಂಬ್ತಾರ ಅವರ ಜೋಡಿ ಯುದ್ಧವನ್ನು ಹೂಡ್ತೀನಿ ಅಂತ ಹೇಳಿದಾನ. ನಮ್ಮನ್ನು ತಿದ್ದಿ ತೀಡಿ ನಮ್ಮೊಳಗಿದ್ದಂಥ ದುರ್ಬುದ್ಧಿಗಳನ್ನು ದೂರ ಮಾಡಬೇಕಾಗಿ ಪರಮಾತ್ಮ ಏನು ಮಾಡ್ತಿರ್ತಾನಂದ್ರೆ ನಮಗೆ ಕಷ್ಟಗಳನ್ನು ಕೊಡ್ತಿರ್ತಾನ, ಆ ಕಷ್ಟಗಳನ್ನು ಎದುರಿಸುವಂಥ ಶಕ್ತಿಯನ್ನೂ ನೀನೇ ಕೊಡಪ್ಪ ಅಂಥೇಳಿ ಅವನೊಳಗನ ಏನು ಮಾಡ್ಬೇಕಂದ್ರೆ ಪ್ರಾರ್ಥನೆಯನ್ನು ಮಾಡ್ಬೇಕ್ರಿ. ಪ್ರಾರಬ್ಧೇಚಿ ಜೋಡೇ ಧನ, ಪ್ರಾರಬ್ಧೇಚಿ ಮಿಳೆ ಮಾನ, ಪ್ರಾರಬ್ಧೇಚಿ ಬರೇ ಪೋಟ, ತುಕಾ ನ ಕರಿ ಭೂಪಾಟ ಅಂತ ಹೇಳ್ಕಾರ. ಭಾಳ ಚಂದ ಹೇಳಿದಾರೆ. ಅದಕ್ಕೆ ಪರಮಾತ್ಮ ನಿನ್ನ ಕರುಣೆ ಯಾವಾಗಲೂ ನನ್ನ ಮ್ಯಾಲೆ ಇರಲಿ, ನಿನ್ನ ಆಶೀರ್ವಾದಕ್ಕಿಂತ ಹೆಚ್ಚಿಂದು ನನಗೆ ಏನು ಇಲ್ಲ. ಇಷ್ಟು ನಾವೇನು ಮಾಡ್ಬೇಕಂದ್ರೆ ಮನುಷ್ಯನೊಳಗೆ ದೃಢವಾದ ಸಂಕಲ್ಪ ಮಾಡಿ ನಮ್ಮ ಜೀವನವನ್ನು ಸಾಗಸಾಕ ಪ್ರಯತ್ನ ಮಾಡೋದು. ಪ್ರಯತ್ನ ನಂಬುದು, ಫಲ ಅವಂದು. ಯಾವ ಸಮಯಕ್ಕೆ ಯಾರಿಗೆ ಏನು ಕೊಡಬೇಕು ಅದು ಗುರುವಿಗೆ ಗೊತ್ತೈತಿ. ಕಷ್ಟಕಾಲದಲ್ಲಿ ಕರೆದವರ ಕಾಯ್ದ ಬ್ರಹ್ಮನಿಷ್ಠಗ ಶರಣು, ದುಷ್ಟರ ದುರ್ಗುಣ ದೂರ ಮಾಡಿದ ದಿಟ್ಟಯೋಗಿಗೆ ಶರಣು, ಹುಟ್ಟು ಸಾವುಗಳನ್ನು ಹರಿದು ಬಿಟ್ಟಿರುವಂಥ ಮೃತ್ಯುಂಜಯಗೆ ಶರಣು, ಗಟ್ಟಿಯಾಗಿ ನಂಬಲು ಮುಕ್ತಿಯ ನೀಡುವ ಶ್ರೇಷ್ಠ ಮೂರ್ತಿಗೆ ಶರಣು ಅಂತ ಹೇಳ್ಕಾರ. ಸದ್ಗುರುನಾಥನನ್ನು ಕುರಿತು ಭಾಳ ಚಂದ ಭಕ್ತರು ಹಾಡಿ ಹೊಗಳಿದರು. ಕಷ್ಟ ಕಾಲದೊಳಗೆ ಬಂದ ನಮ್ಮನ್ನು ರಕ್ಷಣೆ ಮಾಡುವವರು ಯಾರಾದರೂ ಇದ್ದರೆ ಅವರು ಸದ್ಗುರುಗಳು ಮಾತ್ರ. ಅವರನ್ನು ಭಕ್ತಿಯಿಂದ ಸ್ಮರಣೆ ಮಾಡಿ ಅವರು ಹೇಳಿದಂಗೆ ನಡ್ಕೋತ ಬೇಕಾದಂಥ ತೊಂದರೆ ಬಂದ್ರೂ ಸಹಿತ ಪರಮಾತ್ಮ ನೀನ ಮಾನಪ ಮಾನಕ್ಕೆ ನೀನೇ ದಯಾಳು, ದಯಮಾಡೋ ಗುರು ಸಿದ್ಧಾರೂಢ ಕೃಪಾಳು ಅಂತ ಹೇಳ್ಕಾರ. ನಾ ಭಾಳ ಸರಿ ತಮಗೆ ಹೇಳಿದೆನು, ಜೀವನ ಅಂದ್ರೆ ಸಂಪೂರ್ಣವಾದಂಥ ಆನಂದದಿಂದ ತುಂಬಿರ್ತೈತಿ ಅಂತ ಯಾರೂ ತಿಳ್ಕೋಬಾರ್ದು. ಸಿಹಿ ಮತ್ತು ಕಹಿ ಕೂಡಿನ ಹೆಂಗೆ ಯುಗಾದಿ ಆತು ಹಂಗೆ ಸುಖ ಮತ್ತು ದುಃಖ ಕೂಡಿನ ಜೀವನ ಆಗೈತಿ. ಇಷ್ಟು ಮಾತ್ರ ನಾವು ತಿಳ್ಕೋಬೇಕು. ಗಂಟೆಪ್ಪ ಭಕ್ತನಾದ, ಸ್ವಾಮಿಪಾದ ಸೇವಕನಾದ, ಹಳ್ಳದ ದಡದಲ್ಲಿ ಶಿವಯೋಗಿ ವಾಸಾದ, ಹಂಗರಕಿ ದೇಶಗತಿ ಲಕ್ಷ್ಮೀ ಸರಸ್ವತಿ ವಾಸ, ಶಿವಯೋಗಿ ಒಲಿದಿರಲು ಅನ್ನಪೂರ್ಣಿ ಸದಾ ವಾಸ ಅಂತ ಹೇಳ್ಕಾರ. ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳನ್ನು ಕುರಿತು ಬಹಳ ಚಂದ ಹೇಳ್ತಾರೆ. ಹನಿಗಿ ಗಂಟೆಪ್ಪ ಅಂಥೇಳಿ ಮಡಿವಾಳೇಶ್ವರ ಮಹಾಸ್ವಾಮಿಗಳ ವಿಶೇಷವಾದಂಥ ಸೇವಾ ಮಾಡ್ತಿದ್ದ. ಸಂಸಾರ, ಬಂಧು ಬಳಗ, ಹೆಂಡತಿ ಮಕ್ಕಳು ಎಲ್ಲರೂ ಇದ್ರೂ ಸಹಿತ ಎಲ್ಲವನ್ನೂ ಅವರಿಗೆ ಅರ್ಪಣೆ ಮಾಡಿ ತನ್ನನ್ನು ತಾನು ಮಡಿವಾಳೇಶ್ವರ ಮಹಾಸ್ವಾಮಿಯ ಶ್ರೀಪಾದಕ್ಕೆ ಅರ್ಪಣೆ ಮಾಡಿಕೊಂಡಿದ್ದ. ಹಗಲಿ ರಾತ್ರಿ ಅನ್ನದಂಗೆ ಮಡಿವಾಳೇಶ್ವರ ಮಹಾಸ್ವಾಮಿಗಳ ಜೊತೆನೇ ಇರ್ತಿದ್ದ. ಅವ್ರು ಎದ್ರಪ್ಪ ಅಂದ್ರೆ ತಾನು ಅವ್ರ ಜೊತೆನೇ ಹೊಂಟು ಬಿಡವ, ಅವರು ಕುಂತ್ರಪ್ಪ ಅಂದ್ರೆ ಅಲ್ಲೇ ಅವರ ಪಾದದ ಹಂತಕ್ಕೆ ಕುಂಡ್ರಾವ, ಅವರು ಶೌಚಕ್ಕೆ ಹೊಂಟ್ರಪ್ಪ ಅಂದ್ರೆ ತಂಬಿಗೆಯನ್ನು ತೊಗೊಂಡು ಹೋಗಾವ, ಅವರಿಗೆ ಮಲ್ಕೊಳ್ಳಿಕ್ಕೆ ಹಾಸಿಗೆ ತಯಾರು ಮಾಡವ, ಎದ್ರಪ್ಪ ಅಂದ್ರೆ ಅವರ ಸ್ನಾನಾದಿ ವ್ಯವಸ್ಥೆಗಳನ್ನು ಮಾಡವ. ಹಗಲಿ ರಾತ್ರಿ ಗುರು ಸೇವಾ ಮಾಡ್ತಿದ್ದ. ನೋಡ್ರಿ, ಎಷ್ಟು ಪುಣ್ಯವಂತರಿರ್ಬಹುದಂತ. ಗುರುವಿನ ಸೇವೆಗಾಗಿ ತಮ್ಮ ಜೀವನವನ್ನು ಮುಡಿಪಾಗಿ ಇಟ್ಟರಲ್ಲ. ನಾವು ಒಂದು ಸ್ವಲ್ಪ ಪರಮಾತ್ಮನ ಸಂಬಂಧ ಆ ಗುರುವಿನ ಚಿಂತನೆಗಾಗಿ ಯಾಕೆ ಕಾಲ ಕಳೀಬಾರ್ದಂತ. ದಿವಸದೊಳಗೆ ಒಂದು ಇಪ್ಪತ್ತು ನಿಮಿಷ ಕಣ್ಣು ಮುಚ್ಚಿ ಅನುಭವಿಸೋದು ಏನಪ್ಪ ಅಂತಂದ್ರೆ, ನಾವೇ ಗಂಟೆಪ್ಪಾಗಿದ್ದೀವಿ, ಆ ಪರಮಾತ್ಮನ ಸ್ವರೂಪನಾದಂಥ ಮಡಿವಾಳೇಶ್ವರನ ಸೇವೆಯನ್ನು ನಾವೇ ಮಾಡಾಕತ್ತೀವಿ. ನಮಗೆ ಕಣ್ಣಿಗೆ ಆ ಪರಮಾತ್ಮ ಅಡ್ಡಾಡೋದು ಕಾಣಕತ್ತೈತಿ, ನಮ್ಮ ಕಿವಿಗೆ ಆ ಪರಮಾತ್ಮ ಮಾತನಾಡೋದು ಕೇಳಾಕತ್ತೈತಿ. ಇದನ್ನು ಕಣ್ಣು ಮುಚ್ಚಿ ಅನುಭವಿಸೋದು ಆನಂದವನ್ನು. ಈ ಆನಂದ ಎಲ್ಲೂ ಸಿಗುವುದಿಲ್ಲ, ಎಲ್ಲೆಲ್ಲೂ ಸಿಗುವುದಿಲ್ಲ. ಇಷ್ಟು ಮಾತ್ರ ದೃಢವಾಗಿ ನಂಬಿ ನಮ್ಮ ಜೀವನ ಮಾಡಬೇಕು. ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳು ದೇಹವನ್ನು ತ್ಯಜಿಸಿದ ನಂತರ ಹದಿನೆಂಟುನೂರ ಎಂಬತ್ತೊಂದರ ನಂತರ ಒಂದು ವಿಶೇಷವಾದಂಥ ಘಟನೆ ಗರಗ ಪುಣ್ಯಗ್ರಾಮದೊಳಗೆ ನಡೀತು. ಏನಪ್ಪ ಅಂತಂದ್ರೆ, ಗರಗದೊಳಗೆ ಒಬ್ಬ ಹೆಣ್ಮಗಳು ಮಡಿವಾಳೇಶ್ವರ ಮಹಾಸ್ವಾಮಿಯ ಮೇಲೆ ಬಹಳ ಭಕ್ತಿ. ಯಾವಾಗ ತನ್ನ ತವರ ಮನೆಯಿಂದ ಗಂಡನ ಮನೆಯಾದಂಥ ಗರಗಕ್ಕೆ ಬಂದಳು, ಮಡಿವಾಳೇಶ್ವರ ಮಹಾಸ್ವಾಮಿಗಳ ಗದ್ದುಗೆಗೆ ಪ್ರತಿ ದಿವಸ ಬಂದ ನಮಸ್ಕಾರ ಮಾಡಿ ಆ ಮಡಿವಾಳೇಶ್ವರ ಮಹಾಸ್ವಾಮಿಗಳದ್ದು ಮಠದಾಗ ಏನಾರ ಒಂದಿಷ್ಟು ಸೇವಾ ಇತ್ತಂದ್ರೆ ಮಾಡಿ ಮನೆಗೆ ಹೋಗ್ತಿದ್ಲು.
ಮತ್ತು ಈಗಾದರೂ ಸಹಿತ ಬಹಳ ಜನ ತಮ್ಮ ಬಟ್ಟೆಗಳನ್ನು ತೊಳೆಯಾಕ ಬಟ್ಟೆ ಒಕ್ಕೊಂಡು ಹೋಗ್ಬೇಕಂತ ತಿಳಿದು ಮಡಿವಾಳೇಶ್ವರ ಮಠಕ್ಕೆ ಹತ್ತಿರುವಂತಹ ತುಪ್ರಿ ಹಳ್ಳಕ್ಕೆ ಬರ್ತಾರೆ. ಆವಾಗೂ ಎಲ್ಲರೂ ತುಪ್ರಿ ಹಳ್ಳಕ್ಕನ ಬಂದ ತಮ್ಮ ಬಟ್ಟೆಗಳನ್ನು ಸ್ವಚ್ಛ ಮಾಡಿಕೊಂಡು ಹೋಗ್ತಿದ್ರು. ಆ ಹೆಣ್ಮಗಳಿಗೆ ಒಂದು ಗಂಡು ಮಗ ಹುಟ್ಟಿತು. ಆದರೆ ಅದು ವಿಕಲಚೇತನವಾಗಿತ್ತು, ನಡೆಯಕ್ಕೆ ಬರ್ತಿರ್ಕಿಲ್ಲ, ಸೊಟ್ಟಿತ್ತು ಹುಡುಗ. ಆವಾಗ ಹತ್ತು ಹನ್ನೆರಡು ವರ್ಷ ಆದ್ರೂ ಸಹಿತ ಹುಡುಗನ ಮೈಯೊಳಗೆ ಚೈತನ್ಯ ಇಲ್ಲ, ನಡೆಯಕ್ಕೆ ಸಾಧ್ಯ ಇಲ್ಲ, ಎದ್ದು ಕುಂಡ್ರಾಕ ಸಾಧ್ಯ ಇಲ್ಲ, ಎತ್ಕೊಂಡನ ಅಡ್ಡಾಡಬೇಕು, ಚಂದಾಗಿ ಊಟ ಮಾಡೋಕ್ಕಾಗೋದಿಲ್ಲ, ನಾವ ಉಣಿಸ್ಬೇಕು. ಇಂಥ ಪರಿಸ್ಥಿತಿ ಇತ್ತು ಆ ವಿಕಲಚೇತನ ಬಾಲಕನಿಗೆ. ಆ ಹೆಣ್ಮಗಳು ಏನು ಮಾಡ್ತಿದ್ಲಂದ್ರೆ, ದಿನಾ ಬಟ್ಟೆ ಒಗ್ಯಾಕೆ ಬರುವಾಗ ಹೆಂಗಾದರೂ ಮಾಡಿ ಒಟ್ಟ ಆ ಹುಡುಗನ್ನ ಎತ್ಕೊಂಡು ಇನ್ನೊಂದು ಕೈಯಾಗ ಬಟ್ಟಿದ ಗಂಟೆ ಹೊತ್ಕೊಂಡು ಹೆಗಲ ಮ್ಯಾಲ ತಲೆ ಮ್ಯಾಲ ಗಂಟ ಬಗಲಾಗ ಆ ಹತ್ತು ವರ್ಷದ ಮಗನ ಎತ್ಕೊಂಡನ ಬರಕಿ ಬಂದ ಮಡಿವಾಳೇಶ್ವರ ಮಹಾಸ್ವಾಮಿಗಳ ಗದ್ದುಗೆ ಮುಂದೆ ಆ ಹುಡುಗನ ಮೂಲೆಯಾಗಲ್ಲೇ ಮಲಗಿಸಿ ತಾ ಬಟ್ಟೆ ಒಗೆಯಕ್ಕೆ ಹೋಗಕ್ಕೆ ಹೋಗುವಾಗ ಮಡಿವಾಳೇಶ್ವರ ಮಹಾಸ್ವಾಮಿಯ ಗದ್ದುಗೆಗೆ ಒಂದು ಪ್ರದಕ್ಷಿಣೆ ಮಾಡಿ, ಸದ್ಗುರುನಾಥ, ಇದು ನೀ ಕೊಟ್ಟಂಥ ಪ್ರಸಾದ, ಇದನ್ನು ನಾ ಸ್ವೀಕಾರ ಮಾಡಿದ್ದೀನಿ, ಆದರೆ ಕರುಣಾಮೂರ್ತಿ ನೀನು, ಆಪದ್ಬಾಂಧವ ನೀನು, ಅನಾಥ ರಕ್ಷಕ ನೀನು, ದೀನಬಂಧು ನೀನು. ನಮಗೆ ಕಷ್ಟ ಬಂದಾಗ ಯಾರ ಮುಂದೆ ಹೇಳಬೇಕು? ಅದಕ್ಕಾಗಿ ಸದ್ಗುರುನಾಥ ನಿನ್ನ ಮುಂದೆ ಹೇಳಾಕತ್ತೀನಿ, ನನ್ನ ಮಗನ ಆರಾಮ ಮಾಡೋದು ಬಿಡೋದು ನಿನಗೆ ಬಿಟ್ಟ ವಿಷಯ ಅಂಥೇಳಿ ಕಣ್ಣೀರು ಸುರಿಸಿ ತಾ ದಿನ ಎಲ್ಲಿ ಹೋಗಕ್ಕೆಂದ್ರೆ ಬಟ್ಟೆ ಒಗ್ಯಾಕ ಹಳ್ಳಕ್ಕೆ ಹೋಗಕ್ಕೆ ಎಷ್ಟೋ ದಿವಸ ಹಿಂಗೆ ಮಾಡಿದ್ಲು. ನೋಡ್ರಿ, ಶ್ರದ್ಧಾ ಮತ್ತು ಸಬೂರಿ ಅಂತ ಹೇಳ್ಕಾರ ಶಿರಡಿ ಸಾಯಿಬಾಬಾ ಭಾಳ ಚಂದ ಹೇಳಿದಾರೆ. ಒಂದು ಶ್ರದ್ಧೆ ಇರಬೇಕು, ಇನ್ನೊಂದು ಸಬೂರಿ ಅಂದ್ರೆ ತಾಳ್ಮೆ ಇರಬೇಕು. ಶ್ರದ್ಧೆ ಅಂದ್ರೆ ನಂಬಿಕೆ, ಒಂದು ನಂಬಿಕೆ, ಇನ್ನೊಂದು ತಾಳ್ಮೆ. ಇವೆರಡು ಇದ್ದೂಪ ಅಂದ್ರೆ ಪಾರಕ್ಕನನ್ನವ್ರಂಗೆ ಆ ಹೆಣ್ಮಗಳು ಮಡಿವಾಳೇಶ್ವರನ ಮೇಲೆ ಇಟ್ಟಂಥ ಶ್ರದ್ಧೆಯನ್ನು ಕಡಿಮೆ ಮಾಡಲಿಲ್ಲ, ಸಹಿಸಿಕೊಂಡ್ಲು, ಬಂದಂಥದ್ದನ್ನ ತಾಳ್ಮೆಯನ್ನು ಪಡ್ಕೊಂಡ್ಲು.
There high ಅಂಧೇರ್ ನಹಿ ಅಂತ ಹೇಳ್ಕಾರ ಭಾಳ ಚಂದ ಹೇಳಿದಾರೆ. ತಡ ಆಗಬಹುದು, ಆದ್ರೆ ಬೆಳಕು ಮಾತ್ರ ಆಗತೈತಿ, ಚಿಂತೆ ಮಾಡಬೇಡ. ಎಷ್ಟೊತ್ತಿರ್ತೈತಿ ಕತ್ಲ, ಒಂದಿಲ್ಲ ಒಂದು ದಿವಸ ಬೆಳಕಾಗತೈತಿ. ಎಷ್ಟೊತ್ತು ಇರ್ತೈತಿ, ಎಷ್ಟು ದಿನ ಇರ್ತೈತಿ ದುಃಖ, ಒಂದಿಲ್ಲ ಒಂದು ದಿನ ಸುಖ ಬರ್ತೈತಿ. ಈ ಒಂದು ನಂಬಿಕೆ ಮೇಲೆ ನಮ್ಮ ಜೀವನ ಮಾಡಿದ್ವಿಪ್ಪ ಅಂದ್ರೆ ಪಾರಾಗಿ ಹೋಗಿಬಿಡ್ತೀವ್ರಿ. ಬಟ್ಟೆಯನ್ನು ಹಳ್ಳದೊಳಗೆ ಒಗೆಯುವಾಗ ಆಕೆ ಜೋಡಿ ಇದ್ದಂಥ ಎಲ್ಲ ಹೆಣ್ಮಕ್ಳು ಮತ್ತು ಊರಾಗಿನವರು, ಯಾವ ಜನ್ಮದ ಕರ್ಮವ ನಿಂದು, ನಿನಗೆ ಹಿಂಗೆ ಮಗ ಹುಟ್ಟಿತು, ಹತ್ತು ವರ್ಷದ ಮಗ ಆದರೂ ಸಹಿತ ಅದನ್ನು ಬಗಲಾಗ ಹೊತ್ಕೊಂಡು ಅಡ್ಡಾಡುವಂಥ ಪರಿಸ್ಥಿತಿ ಬಂತಲ್ಲ ಅಂಥೇಳಿ ಅಂತಿದ್ರಂತ. ಆವಾಗ ಒಳಗೆ ದುಃಖ ಆಕ್ಕಿತ್ತು, ಮನಸ್ಸಿಗೆ ಕೆಟ್ಟ ಅನ್ನಿಸ್ತಿತ್ತು. ಆದ್ರೆ ಆ ಜೋಡಿ ಇದ್ದಂಥ ಹೆಣ್ಮಕ್ಳಿಗೆ ಹೇಳ್ತಿದ್ಲಂತ ಏನಂದ್ರೆ, ನಂದು ಪ್ರಾರಬ್ಧ ಐತಿ, ನನ್ನ ಕರ್ಮ ಐತಿವ, ಅನುಭವಿಸಕತ್ತೇನೆ, ಆದ್ರೆ ಪುಣ್ಯನೂ ಅಷ್ಟೇ ಐತಂತಿದ್ಲಂತಕ್ಕಿ. ಯಾಕಂತ ಕೇಳಿದ್ರು ಅವ್ರು. ಆವಾಗ ಹೆಣ್ಮಗಳು ಹೇಳ್ತಿದ್ಲು, ನನ್ನ ಮಗ ಒಂದು ವೇಳೆ ನಿಮ್ಮ ಮಕ್ಕಳು ಹಂಗೆ ಭಾಳ ಚಲೋನ ಇದ್ರೆ ಓಣ್ಯಾಗ ಅಡ್ಡಾಡ್ತಿದ್ದ, ಆಟ ಆಡ್ತಿದ್ದ, ಸಾಲಿಗೆ ಹೊಕ್ಕಿದ್ದ ಖರೆ, ಆದ್ರೆ ಪವಿತ್ರ ಕ್ಷೇತ್ರವಾದಂಥ ನಮ್ಮಪ್ಪ ಮಡಿವಾಳೇಶ್ವರನ ಗದ್ದುಗೆಯ ಮುಂದೆ ಮಲ್ಕೊಳಕ್ಕಾಕಿತ್ತನ ಅಂದಮೇಲೆ ಎಷ್ಟು ಪುಣ್ಯ ಮಾಡಿರ್ಬೇಕು ನನ್ನ ಮಗ ಅಂತಂತಿದ್ಲಂತ ನೋಡ್ರಿ ಹೆಣ್ಮಗಳು. ನೋಡ್ರಿ, ಹಿಂಗೆ ಜೀವನ ಮಾಡ್ಬೇಕು. ಏನು ಕಷ್ಟ ಬಂದ್ರೂ ಸಹಿತ ಅದರೊಳಗೆ ಒಂದು ಧನಾತ್ಮಕ ವಿಚಾರವನ್ನು ಮಾಡೋದು, ಋಣಾತ್ಮಕ ವಿಚಾರಗಳಿಗೆ ಅವಕಾಶನ ಕೊಡೋಂಗಿಲ್ಲ. ಇಷ್ಟು ನಾವು ಮಾಡಿದ್ವಿಪ್ಪ ಅಂದ್ರೆ ನಮ್ಮದು ಜನ್ಮ ಪಾವನ ಆಗ್ತೈತಿ. ಒಂದು ದಿವಸ ಹಿಂಗೆ ಶ್ರಾವಣದ ಅಮಾವಾಸ್ಯೆ, ಈ ಶ್ರಾವಣದ ಅಮಾವಾಸ್ಯೆಯ ದಿವಸನೂ ಸಹಿತ ಹೆಣ್ಮಗಳ ಮನೆಯೊಳಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಅವತ್ತು ಬಟ್ಟೆ ಒಗೆದೆ ಇಲ್ಲ, ಆದ್ರೂ ಸಹಿತ ಮಡಿವಾಳೇಶ್ವರ ಮಹಾಸ್ವಾಮಿಯ ಒಂದು ದರ್ಶನಕ್ಕಾಗಿ ಬಂದಾಳ. ಬಂದು ಯಥಾ ಪ್ರಕಾರವಾಗಿ ಆ ಗದ್ದುಗೆಯ ಮುಂದೆ ಒಂದು ಮೂಲೆಯಾಗ ಆ ಹುಡುಗನ ಮಲಗಿಸಿದಾಳ. ಹಳ್ಳಕ್ಕೆ ಹೋಗಿ ಮತ್ತೆ ಕಾಲು ತೊಳ್ಕೊಂಡು ಬಂದ್ರ ಆತಂಥೇಳಿ ಹಳ್ಳಕ್ಕೆ ಹೋಗಿದಾಳ. ಹೋಗೋ ಮಠ ಅಂದ್ರೆ ಏನಾತಂದ್ರೆ ಪುಣ್ಯ ಉದಯಿಸಿತು ನೋಡ್ರಿ.
ಪುಣ್ಯ ಉದಯಿಸಿತು. ಮಡಿವಾಳೇಶ್ವರ ಮಹಾಸ್ವಾಮಿಯ ಗದ್ದುಗೆಯ ಒಳಗಿಂದ ಸಾಕ್ಷಾತ್ ಮಡಿವಾಳೇಶ್ವರನ ಬಂದ. ಕೈಯಾಗ ಒಂದು ಬೆತ್ತ ಹಿಡ್ಕೊಂಡು ಆ ಹುಡುಗ ಅಷ್ಟ ಕಾಣಕತ್ತಾನ. ಎಷ್ಟೊತ್ತು ಮಲ್ಕೋತೀಯೋ, ಹೇಳ್ತೀಯೋ, ಏನು ಹೊಡಿಲು ನಿನ್ನ ಅಂತೇಳಿ ಕರ್ ಬೆತ್ತ ತೊಗೊಂಡು ಹೊಡ್ಯಾಕ ಬಂದಂತ ಆ ಹುಡುಗ ಗಾಬರಿ ಆಗಿ ತನ್ನಷ್ಟಕ್ಕೆ ತಾನ ಎದ್ದು ಓಡಿ ಹೊಂಟೈತಿ. ಎಲ್ಲಿ ಹೊಂಟೈತಿ ಅಂದ್ರೆ ಹಳ್ಳದ ಕಡೆ. ಎಲ್ಲಿ ತಮ್ಮ ಅವನಂತೆ ಅವ್ವ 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 ಅಂತ ಓಡಾಕತ್ತ. ಕೈಕಾಲು ಮುಖ ತೊಳ್ಕೊಳ್ಳುವಂಥ ತಾಯಿ ಮೈ ರೋಮಾಂಚನ ಆಗೈತಿ. ಮಗ ಓಡಿ ಬಂದಿದ್ದು ನೋಡಿ, ಏನಾಯ್ತು, ಯಾಕೆ ಓಡಿ ಬಂದಿ? ಎಷ್ಟು ಆನಂದ ಆಗಿರಬಹುದಂತಕ್ಕಿಗೆ. ಹತ್ತು ವರ್ಷ ಗಂಟ್ಲೆ ಮಗನ ಮಲಮೂತ್ರವನ್ನು ತೊಳೆದ್ರು ಬೇಸರ ಮಾಡ್ಕೊಲಿಲ್ಲ. ಊರು ಜನ ಏನಂದರೂ ಬೇಸರ ಮಾಡ್ಕೊಲಿಲ್ಲ. ಅಜ್ಜನ ಮೇಲೆ ನಂಬಿಕೆಯನ್ನು ಇಟ್ಟ ಅವನ ಮೇಲೆ ಭಾರವನ್ನು ಹಾಕಿ ಮಲಗಿಸ್ತಿದ್ಲು. ಹುಡುಗನ ಬಾಚಿ ತಪ್ಪಿಕೊಂಡ, ಏನಾತೋ, ಹೆಂಗಾರಾಮದು, ಯಾರು ಬೆನ್ನತ್ರು? ಅವ್ವ, ಅಲ್ಲಿ ಅಜ್ಜನ ಗದ್ದಿಗೆ ಒಳಗಿಂದ ಯಾರೋ ಒಬ್ಬ ಅಜ್ಜ ಬಂದ, ನನ್ನನ್ನು ಬಡಗಿ ತೊಗೊಂಡು ಹೊಡೆಯಾಕೆ ಬಂದಾಗತ್ತಾನ, ಅದಕ್ಕೆ ಓಡಿ ಬಂದೆ ಅನುಗುಡ್ದೆ. ಕಣ್ಣೀರು ಸುರಿಸೋತ ಓಡಿ ಬಂದ. ಎಲ್ಲದನ ಅಜ್ಜ ಅಂತ ಕೇಳ್ಮಟ್ಟ ಎಲ್ಲೂ ಇಲ್ಲ. ಸಾಕ್ಷಾತ್ ಮಡಿವಾಳೇಶ್ವರನ ಬಂದು ಆ ಹುಡುಗನನ್ನು ಸರ್ವಾಂಗಗಳು ಸಂಪುಷ್ಟವಾಗಿ ಆರೋಗ್ಯಕರವಾಗಿ ಉಳಿಯುವ ಹಂಗೆ ಆಶೀರ್ವಾದವನ್ನು ಮಾಡಿದ. ಎಷ್ಟು ಪುಣ್ಯ ಇರಬಹುದು. ಅದಕ್ಕೆ ಇಂಥ ನಂಬಿಕೆಯನ್ನು ವಿಶ್ವಾಸವನ್ನು ಇಡಬೇಕ್ರಿ. ಕೆಲವು ಮಂದಿ ಚಲೋ ಅಂತಿರ್ತಾರೆ, ಕೆಲವು ಮಂದಿ ಕೆಟ್ಟ ಅಂತಿರ್ತಾರೆ. ಆ ಕಡೆ ನಾವು ವಿಚಾರ ಕೊಡಬಾರ್ದು. ಅದಕ್ಕೆ ಮಹಾತ್ಮರು ಶರೀರವನ್ನು ಬಿಟ್ಟು ಹೋಗಿರ್ತಾರೆ ಅಷ್ಟ, ಆದ್ರೆ ಅವರ ಆತ್ಮಶಕ್ತಿ ಯಾವಾಗೂ ಜಾಗೃತವಾಗಿ ಚೈತನ್ಯಮಯವಾಗಿ ಇರ್ತೈತಿ. ಅಂತಹ ಸದ್ಗುರುವಿನ ಕೃಪಾದೃಷ್ಟಿ ಹೆಂಗೆ ಆ ಶ್ರಾವಣ ಮಾಸದ ಅಮಾವಾಸ್ಯೆಯ ದಿವಸ ತನ್ನ ಭಕ್ತರ ಮೇಲೆ ಆತೋ, ಅದೇ ರೀತಿಯಾದಂಥ ಕೃಪಾದೃಷ್ಟಿ ಸದ್ಗುರುನಾಥ ನಮ್ಮೆಲ್ಲರ ಮೇಲೂ ಅನುಗ್ರಹಿಸಲಿ ಅಂಥೇಳಿ ಅವನ ಶ್ರೀಚರಣಕ್ಕೆ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.